ಜಾಯಿಂಟ್ ಪೇನ್ ಎಲ್ಲ ಸಮಸ್ಯೆ ಇದ್ದರೆ, ಎಸ್ಪೆಷಲಿ ಆರ್ಥ್ರೈಟಿಸ್ ಸಮಸ್ಯೆ ಎಲ್ಲ ಇದ್ದವರು ಈ ರೀತಿ ಮನೆಮದ್ದನ್ನು ಮಾಡಿ ಬಳಸಬಹುದು. ಅನೇಕ ರೀತಿಯ ಗಿಡ ಮೂಲಿಕೆಗಳನ್ನು ನಾವು ಹೆಚ್ಚಾಗಿ ಬಳಸ್ತೀವಿ ಅಲ್ವಾ, ಬೇರೆ ಬೇರೆ ರೀತಿಯಲ್ಲಿ ಬಳಸ್ತೀವಿ. ಕಷಾಯ ಮಾಡುವಾಗ ಬಳಸ್ತೀವಿ, ಇನ್ನು ಕೆಲವೊಂದು ಮನೆಮದ್ದುಗಳನ್ನು ಮಾಡುವಾಗ ಇಂಪಾರ್ಟೆಂಟ್ಲಿ ಬಳಸ್ತೀವಿ. ನಮ್ಮ ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು ಅಂತಲೇ ಹೇಳ್ಬಹುದು. ನಮ್ಮ ಹಿರಿಯರೆಲ್ಲ ಬಳಸ್ತಾ ಇದ್ದಂತಹ ಔಷಧೀಯ ಸಸ್ಯಗಳು, ಗಿಡಮೂಲಿಕೆಗಳು ಎಲ್ಲವೂ ಕೂಡ ನಮ್ಮ ಆರೋಗ್ಯವನ್ನು ಕಾಪಾಡೋದ್ರಲ್ಲಿ ತುಂಬಾನೇ ಮುಖ್ಯವಾದ ಪಾತ್ರ ವಹಿಸ್ತವೆ ಅಂತಲೇ ಹೇಳಬಹುದು. ಅಂಥದ್ರಲ್ಲಿ ಒಂದು ಅಂತ ಹೇಳಿದರೆ ಅಶ್ವಗಂಧ. ಅಶ್ವಗಂಧವನ್ನು ಬೇರೆ ಬೇರೆ ಥರದಲ್ಲಿ ಬಳಸಬಹುದು. ಬೇರೆ ಬೇರೆ ರೀತಿಯ ಆರೋಗ್ಯ ಸಮಸ್ಯೆಗಳಿಗೆ ಇದೊಂದು ಬೆಸ್ಟ್ ಮನೆಮದ್ದು ಅಂತ ಹೇಳಬಹುದು. ಇವತ್ತು ನಾನು ಅಶ್ವಗಂಧದಿಂದ ಮಾಡುವಂತಹ ಒಂದು ಸಿಂಪಲ್ ಮನೆಮದ್ದು, ಹಾಗೇನೆ ಯಾವ ಯಾವ ಆರೋಗ್ಯ ಸಮಸ್ಯೆಗಳನ್ನು ದೂರ ಇಡಬಹುದು ಇದನ್ನು ಬಳಸಿ ಅನ್ನೋದನ್ನು ಹೇಳ್ತಾ ಇದ್ದೀನಿ. ಈ ವಿಡಿಯೋನ ಮಿಸ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ನೀವು ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಹಾಗೆಯೇ ನನ್ನ ಫೇಸ್ಬುಕ್ ಪೇಜನ್ನು ಕೂಡ ಫಾಲೋ ಮಾಡಿ. ನಾನು ಇವತ್ತು ಹೇಳ್ತಾ ಇರೋದು ಅಶ್ವಗಂಧ ಪುಡಿಯನ್ನು ಬಳಸ್ಕೊಂಡು ಮಾಡುವಂತಹ ಒಂದು ಮನೆಮದ್ದು. ಮೊದಲಿಗೆ ಇದರಿಂದ ಏನೇನು ಪ್ರಯೋಜನಗಳಿವೆ ಅಂತ ನೋಡೋಣ. ನಮ್ಮ ಮೂಳೆಗಳ ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು ಅಂತಲೇ ಹೇಳಬಹುದು. ನಾವು ಈ ಥರ ಮನೆಮದ್ದನ್ನು ಮಾಡಿ ಬಳಸೋದ್ರಿಂದ ಮೂಳೆಗಳು ಸ್ಟ್ರಾಂಗ್ ಆಗಿ ಇರೋದಕ್ಕೆ ಸಹಾಯ ಆಗುತ್ತೆ. ಜೊತೆಯಲ್ಲಿ ಜಾಯಿಂಟ್ ಪೇನ್ ಎಲ್ಲ ಸಮಸ್ಯೆ ಇದ್ರೆ, ಎಸ್ಪೆಷಲಿ ಆರ್ಥ್ರೈಟಿಸ್ ಸಮಸ್ಯೆ ಎಲ್ಲ ಇದ್ದವರು ಈ ರೀತಿ ಅಶ್ವಗಂಧದ ಪುಡಿಯನ್ನು ಬಳಸ್ಕೊಂಡು ಮನೆಮದ್ದನ್ನು ಮಾಡಿ ಬಳಸಬಹುದು. ಆದಷ್ಟು ಬೆಳಗಿನ ಟೈಮಲ್ಲಿ ಈ ಮನೆಮದ್ದನ್ನು ಸೇವಿಸೋದ್ರಿಂದ ಮೂಳೆಗಳ ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು. ಇನ್ನು ಲೇಡೀಸ್ಗೆ ಯಾರಿಗೆ ಇರ್ರೆಗ್ಯುಲರ್ ಪೀರಿಯಡ್ಸ್ ಇರುತ್ತೆ, ಮುಟ್ಟು ಕರೆಕ್ಟಾಗಿ ಆಗೋದಿಲ್ಲ, ಇನ್ನು ಮುಟ್ಟಿನ ಸಮಯದಲ್ಲಿ ಬೇರೆ ಬೇರೆ ರೀತಿಯ ಸಮಸ್ಯೆಗಳು, ನೋವು ಎಲ್ಲ ಕಾಡ್ತಾ ಇರುತ್ತೆ, ಅಂಥವರು ಇದನ್ನು ಬಳಸಬಹುದು. ಹಾಗೆಯೇ ಹಾರ್ಮೋನ್ ಇಂಬ್ಯಾಲೆನ್ಸ್ ಸಮಸ್ಯೆ ಕೂಡ ತುಂಬ ಜನ ಲೇಡೀಸ್ಗೆ ಕಾಡ್ತಾ ಇರುತ್ತೆ ಅಲ್ವಾ, ಇದರಿಂದಾಗಿ ಕೂಡ ಮುಟ್ಟಿನ ದಿನಗಳಲ್ಲಿ ಏರುಪೇರು ಆಗೋದು ಎಲ್ಲ ಆಗುತ್ತೆ. ಅದರ ಜೊತೆಯಲ್ಲಿ ವೈಟ್ ಡಿಸ್ಚಾರ್ಜ್ ಕೂಡ ಆಗ್ತಾ ಇರುತ್ತೆ, ಬಿಳಿ ಮುಟ್ಟಿನ ಸಮಸ್ಯೆ ಕೂಡ ಇರುತ್ತೆ. ಇದೆಲ್ಲ ಸಮಸ್ಯೆಗಳನ್ನು ದೂರ ಇಡೋದಕ್ಕೆ ಅಶ್ವಗಂಧ ಒಂದು ಬೆಸ್ಟ್ ಮನೆಮದ್ದು ಅಂತ ಹೇಳಬಹುದು. ನಾವು ಈ ಮನೆಮದ್ದನ್ನು ಮಾಡಿ ಬಳಸೋದ್ರಿಂದ ಕೂಡ ಈ ಸಮಸ್ಯೆಗಳನ್ನು ದೂರ ಇಡಬಹುದು. ಇನ್ನು ನಮ್ಮ ದೇಹದಲ್ಲಿ ಬಿಳಿ ರಕ್ತ ಕಣವನ್ನು ಹೆಚ್ಚಿಸಿಕೊಳ್ಳೋದಕ್ಕೆ ಕೂಡ ಈ ಅಶ್ವಗಂಧ ತುಂಬಾನೇ ಸಹಾಯ ಮಾಡುತ್ತೆ. ಅತಿ ಸುಲಭದಲ್ಲಿ ಮಾಡುವಂತಹ ಈ ಮನೆಮದ್ದನ್ನು ಅಶ್ವಗಂಧ ಪುಡಿಯನ್ನು ಬಳಸಿ ಮಾಡಿಕೊಂಡು ನಾವು ಬಳಸ್ಕೊಳ್ಬಹುದು. ಇನ್ನೊಂದು ವೆರಿ ಇಂಪಾರ್ಟೆಂಟ್ಲಿ, ತುಂಬ ಜನರಿಗೆ ಇತ್ತೀಚಿನ ದಿನಗಳಲ್ಲಿ ಕಾಡ್ತಾ ಇರುವಂತಹ ಸಮಸ್ಯೆ ಅಂತ ಹೇಳಿದ್ರೆ ಸ್ಟ್ರೆಸ್, ಮಾನಸಿಕ ಒತ್ತಡ ಸಮಸ್ಯೆ, ಅದರ ಜೊತೆಯಲ್ಲಿ ಖಿನ್ನತೆ ಅಥವಾ ಡಿಪ್ರೆಷನ್ ಸಮಸ್ಯೆಯಿಂದ ಕೂಡ ತುಂಬ ಜನ ಬಳಲ್ತಾ ಇರ್ತಾರೆ. ಸೊ ಯಾರು ಸ್ಟ್ರೆಸ್, ಆಂಗ್ಸೈಟಿ ಹಾಗೇನೆ ಡಿಪ್ರೆಷನ್ ಸಮಸ್ಯೆಯಿಂದ ಬಳಲ್ತಾ ಇರ್ತಾರೆ ಅಂಥವರಿಗೆ ತುಂಬಾನೇ ಒಳ್ಳೆಯದು ಈ ಅಶ್ವಗಂಧ. ಇನ್ನು ನಿದ್ರಾಹೀನತೆ ಸಮಸ್ಯೆಗೆ ಕೂಡ ಇದೊಂದು ಬೆಸ್ಟ್ ಮನೆಮದ್ದು ಅಂತ ಹೇಳಬಹುದು. ಯಾರಿಗೆ ನಿದ್ದೆ ಕರೆಕ್ಟಾಗಿ ಬರೋದಿಲ್ಲ, ನಿದ್ರಾಹೀನತೆ ಸಮಸ್ಯೆಯಿಂದ ಬಳಲ್ತಾ ಇರ್ತಾರೆ ಅಂಥವರು ಕಂಪಲ್ಸರಿ ಈ ಮನೆಮದ್ದನ್ನು ಮಾಡಿ ಕುಡಿಯೋದ್ರಿಂದ ತುಂಬಾನೇ ಸಹಾಯ ಆಗುತ್ತೆ. ನಿದ್ದೆ ಚೆನ್ನಾಗಿ ಮಾಡೋದಕ್ಕೆ ತುಂಬಾನೇ ಒಳ್ಳೆಯದು. ನಿದ್ರಾಹೀನತೆ ಸಮಸ್ಯೆ ಇರೋರು ರಾತ್ರಿ ಮಲಗೋದಕ್ಕಿಂತ ಮುಂಚೆ ಈ ಮನೆಮದ್ದನ್ನು ಮಾಡಿ ಬಳಸಬಹುದು.
ಇನ್ನು ನಮ್ಮ ಮೂಳೆಗಳ ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದು, ಅದೇ ರೀತಿಯಲ್ಲಿ ಸೊಂಟ ನೋವೆಲ್ಲ ತುಂಬ ಕಾಡ್ತಾ ಇದ್ದರೆ, ಬೆನ್ನು ನೋವು ಸೊಂಟ ನೋವೆಲ್ಲ ಕಾಡ್ತಾ ಇದ್ದರೆ ಅದಕ್ಕೆ ಕೂಡ ಇದೊಂದು ಬೆಸ್ಟ್ ಮನೆಮದ್ದು ಅಂತ ಹೇಳಬಹುದು. ಇನ್ನೊಂದು ಅತಿ ಮುಖ್ಯವಾದ ಬೆನಿಫಿಟ್ ಹೇಳಲೇಬೇಕಾಗಿರೋದು ಅಂತ ಹೇಳಿದರೆ, ಪುರುಷರಿಗೆ ತುಂಬಾನೇ ಒಂದು ಒಳ್ಳೆಯ ಗಿಡಮೂಲಿಕೆ ಇದು ಅಂತ ಹೇಳಬಹುದು. ಯಾರು ಇನ್ಫರ್ಟಿಲಿಟಿ ಸಮಸ್ಯೆಯಿಂದ ಬಳಲ್ತಾ ಇರ್ತಾರೆ ಅಂಥವರಿಗೆ ತುಂಬಾನೇ ಒಳ್ಳೆಯದು. ಸ್ಪರ್ಮ್ ಕೌಂಟನ್ನು ಜಾಸ್ತಿ ಮಾಡ್ಕೊಳ್ಳೋದಕ್ಕೆ ಕೂಡ ಇದು ತುಂಬಾನೇ ಸಹಾಯ ಆಗುತ್ತೆ. ಇವಾಗ ಈ ಮನೆಮದ್ದು ಮಾಡೋದು ಹೇಗೆ ಅಂತ ನೋಡೋಣ. ಫಸ್ಟಿಗೆ ನಾನಿಲ್ಲಿ ಒಂದು ಲೋಟ ಆಗುವಷ್ಟು ಬೆಚ್ಚಗಿನ ಹಾಲನ್ನು ತಗೊಂಡಿದ್ದೀನಿ. ಬಿಸಿ ಹಾಲು ಏನು ಬೇಕಾಗೋದಿಲ್ಲ, ಬೆಚ್ಚಗಿನ ಹಾಲು ತಗೊಂಡ್ರೆ ಸಾಕಾಗುತ್ತೆ. ಇದಕ್ಕೆ ಇವಾಗ ನಾನು ಕಾಲು ಚಮಚ ಆಗುವಷ್ಟು ಅಶ್ವಗಂಧ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ಅಶ್ವಗಂಧ ಪುಡಿ ನಮಗೆ ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗುತ್ತೆ, ಹಾಗೆಯೇ ಆಯುರ್ವೇದಿಕ್ ಔಷಧಗಳು ಸಿಗುವಂತಹ ಮೆಡಿಕಲ್ ಶಾಪ್ಗಳಲ್ಲಿ ಕೂಡ ಸಿಗುತ್ತೆ. ಇದನ್ನು ಕಾಲು ಸ್ಪೂನ್ ಆಗುವಷ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕುಡಿಬಹುದು. ನಿದ್ರಾಹೀನತೆ ಸಮಸ್ಯೆಗಂತಾದರೆ ರಾತ್ರಿ ಮಲಗುವ ಮುಂಚೆ ಕುಡಿಬಹುದು, ಇಲ್ಲ ಆದರೆ ಬೆಳಗಿನ ಟೈಮಲ್ಲಿ ಅಥವಾ ಮಧ್ಯಾಹ್ನದ ಟೈಮಲ್ಲಿ ಕುಡಿಬಹುದು. ಖಾಲಿ ಹೊಟ್ಟೆಯಲ್ಲಿ ಕುಡಿಬೇಕಂತ ಇಲ್ಲ, ದಿನದ ಯಾವ ಟೈಮಲ್ಲಾದರೂ ಕೂಡ ಇದನ್ನು ಬಳಸಬಹುದು. ನೋಡಿದ್ರಲ್ಲ ಅಶ್ವಗಂಧದಿಂದ ಮಾಡುವಂತಹ ಒಂದು ಸಿಂಪಲ್ ಮನೆಮದ್ದು, ಹಾಗೆಯೇ ಯಾವ ಯಾವ ರೀತಿಯಲ್ಲಿ ಇದು ಸಹಾಯ ಆಗುತ್ತೆ ಅಂತ ಹೇಳಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. Thank you.